ಕೊಟ್ಬಿಟ್ಟಿದ್ದಾರೆ. ಅವರು ವರದಿನ ಇಟ್ಕೊಂಡು ಕೂತ್ಕೊಳ್ಳೋಕೆ ಆಗೋದಿಲ್ಲ, ಇದು ಗಂಭೀರವಾದಂಥ ಪ್ರಕರಣ ಇದು. ಹಾಗಾಗಿ ಟೂ ಡೇಸ್ ಟೈಮ್ ಇದೆ. ತಾವು ಕೂಡ I G ಅವ್ರ ಹತ್ರ ಮಾತಾಡಿ, ನಾವೆಲ್ಲರೂ ಕೂಡ ಮಾತಾಡಿದೀವಿ, ಬೆಳಗ್ಗೆಯಿಂದ I G ಅವ್ರ ಜೊತೆ ಮಾತಾಡಿದೀವಿ.
ನಾನು ಈಗಲೇ ಮಾತಾಡಿದ್ದೀನಿ ಮೇಡಮ್.
ತಾವು ಕೂಡ ಮಾತಾಡಿ ಇಲ್ಲಿನ ಗಂಭೀರತೆಯನ್ನ ಅವ್ರ ಗಮನಕ್ಕೆ ತರಿಸಿ ಅವ್ರು ತಂದು ಮಾಡಲಿಲ್ಲ ಅಂತಂದ್ರೆ ನಾವು ಸೋಮವಾರ I G ಬರೋವರೆಗೂ ನಾವು ಕೂತ್ಕೊಳ್ತೀವಿ. ನಾವು ಅದರಲ್ಲಿ ಹೇಳ್ಬಿಟ್ಟಿದೀವಿ ಮೊದಲೇನೆ. ದಯಮಾಡಿ ಅದನ್ನ ನೀವು ತುಂಬಾ ಸೀರಿಯಸ್ ಆಗಿ ತಗೊಂಡು ಇದನ್ನ ಆಕ್ಷನ್ ಮಾಡಿಸ್ಬೇಕು ದಯವಿಟ್ಟು. ಬೆಳಗ್ಗೆ ತಾವು ತಮ್ಮ ಗಮನಕ್ಕೆ ಬಂದ ತಕ್ಷಣ ಇಷ್ಟೆಲ್ಲ ಮಾಡಿದಿರಿ, ಅದು ನಾವು ಅಭಿನಂದನೆಗಳು. ಬಟ್ ಈಗ ನಾಳೆ ನಾಡಿದ್ರು ನಾಳೆ ಇವತ್ತು ಇವತ್ತು ನಾಳೆ ಒಳಗಡೆ ಆಗ್ಲಿಲ್ಲ ಅಂದ್ರೆ ನಾವು ಸೋಮವಾರ ಹೇಗೆ ನಾವು ಬಂದು ನಿಮ್ಮ ಆಫೀಸ್ ಮುಂದೆನೆ ಕೂತ್ಕೊಳ್ತೀವಿ.
ಏನ್ ಸ್ಟೇಟಸ್ ಇದೆ ಎಸ್ ಪಿ ಕೇಳಿ ಮೇಡಮ್. ಯಾಕೆಂದ್ರೆ ನೀವು I A ಎಸ್ನವರು I P ಎಸ್ನವರು ಆಕ್ಟ್ ಆಗ್ಲಿಲ್ಲ ಅಂದ್ರೆ, ಈಗ ಸೇಮ್ ತಳಹಂತದವರು ಪೋಸ್ಟ್ಮನ್ ಕೆಲಸ ಮಾಡ್ದಂಗೆ ಮಾಡ್ತೀವಿ ಅನ್ನೋದ್ರೆ ಜನರಿಗೆ ನಂಬಿಕೆ ಹೊಟ್ಟೋಗ್ಬಿಡುತ್ತೆ ಕಾನೂನು ಸುವ್ಯವಸ್ಥೆ ಮೇಲೆ. ಇಲ್ಲಿ ಮೇಜರ್ ಇರ್ತಕ್ಕಂಥದ್ದು ನೀವು ಸೀನಿಯರ್ ಆಫೀಸರ್ಸ್ ಇರ್ತೀರ, I A S ಮಾಡಿದಿರಾ, I P S ಮಾಡಿದಿರಾ, ನೀವು ಆ ಕ್ಷಣಕ್ಕೆ ಆಕ್ಟ್ ಆಗ್ಲಿಲ್ಲ ಅಂತಂದ್ರೆ ಒಬ್ಬ ಅಪರಾಧಿನ ಬಂಧಿಸೋದಿಕ್ಕೆ ಎಫ್ ಐ ಆರ್ ಮಾಡಕ್ಕೆ ಇಪ್ಪತ್ನಾಲ್ಕು ಗಂಟೆ ಆದ್ರೂ ಜಿಲ್ಲೆ ಒಳಗಾಗ್ಲಿಲ್ಲ ಅಂತಂದ್ರೆ ನಾಗರಿಕ ಸಮಾಜ ತಲೆ ಎತ್ತಿ ಬದುಕೋದು ಹೇಗೆ? ನಂಬಿಕೆ ಹೆಂಗ್ ಬರುತ್ತೆ ಅಡ್ಮಿನಿಸ್ಟ್ರೇಷನ್ ಮೇಲೆ? ನೀವು ಜಿಲ್ಲಾಧಿಕಾರಿಗಳಾಗಿದ್ದೀರಾ, ಜಿಲ್ಲಾ ದಂಡಾಧಿಕಾರಿಗಳಾಗಿದ್ದೀರಾ, ನ್ಯಾಯಾಧೀಶರು ನೀವು.
ಪ್ರತಿ ಸರಿ ತಾವು ಬಂದಾದ್ಮೇಲೆ ಪ್ರತಿ ಸರಿನೂ ಪ್ರತಿಯೊಂದರಲ್ಲೂ ಕೂಡ ಪೊಲೀಸ್ ಇಲಾಖೆ ಮೇಲೆ ಪ್ರತಿಯೊಂದು ಇಂಥ ಆರೋಪಗಳು ಬರ್ತಾ ಇದೆ.
ಇದನ್ನ ಹೇಳಕ್ ಆಗಲ್ಲ ನಾವು.
ಇಲ್ಲಿವರೆಗೂ ಯಾವುದೇ ಕೂಡ ಕ್ರಮನೇ ಆಗಿಲ್ಲ
ಮತ್ತೆ ಮೇಡಮ್, ತಾವು ಜಿಲ್ಲಾ ಪೊಲೀಸ್ ದೂರು ಪ್ರಾಧಿಕಾರದ ಅಧ್ಯಕ್ಷ ಇದ್ದೀರಿ. ಇಲ್ಲಿವರೆಗೂ ಕೂಡ ಯಾವುದೇ ಅರ್ಜಿನ ನೀವು ಸರಿಯಾಗಿ ಅದನ್ನ ವಿಲೇವಾರಿ ಮಾಡಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿದೆ, ಸ್ಪಷ್ಟವಾಗಿ ಹೇಳಿದೆ, ನೀವು ಮಾಡ್ಬೇಕು, ಅದನ್ನ ಕೋರ್ಟ್ ನಡೆಸದಂತೆ ನಡೆಸಬೇಕು ಅಂತ ಹೇಳಿದೆ. ನೀವು ಇಲ್ಲಿವರೆಗೂ ಯಾವ್ದಾದ್ರು ಒಂದು ಪ್ರಕರಣ ನಡೆಸಿದ್ದೀರಾ ಕೋರ್ಟ್ ನಡೆಸದಂತೆ? ನಾವು ಅಲ್ಲಿ ಪಿ ಎಲ್ ಹಾಕೋಬೇಕು, ಪಿ ಎಲ್ ಹಾಕೊಂಡು ಅಧ್ಯಕ್ಷರನ್ನ ನೇಮಕ ಮಾಡಿಸಿದೀವಿ ಹೈಕೋರ್ಟ್ ಅಲ್ಲಿ. ನೀವು ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ನೀವು ಪ್ರಾಧಿಕಾರ ಇದೆಯಾ ಇಲ್ವಾ ಏನಂತಾನೆ ನಮ್ಗೆ ಅರ್ಥ ಆಗೋದಿಲ್ವಲ್ಲ. ಅದಾದ್ರೆ ನೋಡಿ, ಲಾಸ್ಟ್ ಟೈಮು ಯಾವ್ದೋ ಒಂದು ಇರ್ಸಂದ್ರ ಕಾಲೋನಿಯಲ್ಲಿ ಇದೇ ಡಿ ಎಸ್ ಪಿ ಅವರು ಕರ್ತವ್ಯ ಲೋಪ ಮಾಡಿದ್ದಾರೆ, ದುರ್ನಡ್ ದುರ್ನಡತೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಅರ್ಜಿ ಕೊಟ್ಟಿದ್ದೀನಿ ಎಸ್ ಪಿ ಅವರಿಗೆ.
ಮಾಡಲ್ಲ
ಅವತ್ತೇ ಈ ಕೆಲಸ ಮಾಡಿದ್ರೆ ಎಸ್ ಪಿ ಅವರು
ಈಗ ನಾನು ಎಸ್ ಪಿಗೆ ನಾನು ಮಾತಾಡ್ತೀನಿ.
ಮಾಡಲ್ಲ ಅಂದ್ರು ಅವ್ರು.
ಈಗ
ಅವತ್ತೇ ಆ ಕೆಲಸ ಮಾಡಿದ್ರೆ
ದಯವಿಟ್ಟು
ಏನಿದೆ ತಾವು
ಇಲ್ಲಿವರೆಗೆ ಪೊಲೀಸ್ ಇಲಾಖೆ ಬಂದಿಲ್ಲ.
ದಯವಿಟ್ಟು ನಮ್ಮ ಎದುರಿಗೆ ಮಾತಾಡಿ ಮೇಡಮ್, ಎಸ್ ಪಿ ಮಾತಾಡಿ, ಏನಾಗಿದೆ ಕೆಲಸ ನಾವು ಕೇಳ್ಕೊತೀವಿ.
ಏನು ಹೇಳಿದ್ದೀರಾ, ಇದು ಒಂದು
ಹೇಳಿ ಹೇಳಿ.
ಸಾರ್ವಜನಿಕರಾಗಿ ನಮಗೂ ಮಾಹಿತಿ ಬರಲಿ. ನಮಗೆ ಜಿಲ್ಲಾಧಿಕಾರಿ ಮೇಲೆ ನಂಬಿಕೆ ಇದೆ. ಜಿಲ್ಲಾ ತುಮಕೂರು ಜಿಲ್ಲಾ ಆಡಳಿತ ಮೇಲೆ ನಂಬಿಕೆ ಬರಬೇಕು ಅಂದ್ರೆ ನೀವು ಪಾರದರ್ಶಕವಾಗಿ ಜನರ ಮುಂದೆ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಿ.
ಟ್ರಾನ್ಸ್ಪರೆನ್ಸಿ ಟ್ರಾನ್ಸ್ಪರೆಂಟ್, ಹೌದು, ಟ್ರಾನ್ಸ್ಪರೆನ್ಸಿ.
ಖಂಡಿತ ನಾವು.